ಒಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಸ್ವಚ್ಛತೆಯನ್ನು ಎಷ್ಟೇ ಚೆನ್ನಾಗಿ ಕಾಪಾಡಿಕೊಂಡ್ರೂ ಕೂಡ ಕೆಲವೊಂದು ಚರ್ಮ ರೋಗಗಳನ್ನು ಅವನಿಂದ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ Ringworm ಸಮಸ್ಯೆ ಆಗಿರ್ಬೋದು, ತುರಿಕೆ ಸಮಸ್ಯೆ ಅಂತ ಕರಿತೀವಿ. ಅಂದರೆ ಕೆಲವೊಂದು ಸಾರಿ ನಮ್ಮ ಒಂದು ತೊಡೆಯ ಭಾಗದಲ್ಲಾಗಿರ್ಬೋದು, ನಮ್ಮ ಪ್ರೈವೇಟ್ ಪಾರ್ಟ್ನ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಮ ಆರ್ಮ್ ಪಿಟ್ ಅಥವಾ ಎಕ್ಸಿಲ್ಲ ಭಾಗದಲ್ಲಾಗಿರ್ಬೋದು, ಅಥವಾ ಹೆಣ್ಣು ಮಕ್ಕಳ ಬ್ರೀಸ್ಟ್ನ ಕೆಳಭಾಗದಲ್ಲಾಗಿರ್ಬೋದು, ದಪ್ಪ ಇರುವಂತಹ ವ್ಯಕ್ತಿಗಳಲ್ಲಿ ಅವರ ಕುತ್ತಿಗೆಯ ಭಾಗದಲ್ಲಾಗಿರ್ಬೋದು ನಾವು Ringworm ಅಥವಾ ತುರಿಕೆ ಸಮಸ್ಯೆಯನ್ನು ಕಾಣ್ತಾ ಇರ್ತೀವಿ. ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವಮಾನದಲ್ಲಿ ಒಂದಲ್ಲ ಒಂದು ಸಾರಿ ಯಾವುದೋ ಒಂದು ಚರ್ಮ ವ್ಯಾಧಿಯಿಂದ, ಚರ್ಮದ ಕಾಯಿಲೆಯಿಂದ ಬಳಲಿರ್ತಾನೆ. ಅವುಗಳಲ್ಲಿ ನಾವು ಕಾಮನ್ ಆಗಿ ನೋಡೋದಾದರೆ ಪ್ರತಿಯೊಬ್ಬ ಮನುಷ್ಯನು ತುರಿಕೆ ಸಮಸ್ಯೆ ಅಂದರೆ Ringworm ಸಮಸ್ಯೆಯಿಂದ ಬಳಲಿರ್ತಾನೆ. ಹಾಗಾದರೆ ನಾವು Ringworm ಸಮಸ್ಯೆಯನ್ನು, ತುರಿಕೆ ಸಮಸ್ಯೆಯನ್ನು ಎಲ್ಲೆಲ್ಲಿ ಕಾಣ್ತೀವಿ? ನಮ್ಮ ತೊಡೆಯ ಭಾಗದಲ್ಲಾಗಿರ್ಬೋದು, ನಮ್ಮ ಪ್ರೈವೇಟ್ ಪಾರ್ಟ್ನ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಮ ಆರ್ಮ್ಪಿಟ್ ಭಾಗದಲ್ಲಿ ನಾವು ನೋಡ್ತೀವಿ ಮತ್ತು ಹೆಣ್ಣು ಮಕ್ಕಳಲ್ಲಿ ಅವರ ಬ್ರೀಸ್ಟ್ನ ಕೆಳಭಾಗದಲ್ಲಿ ಕಾಣ್ತೀವಿ ಮತ್ತು ತುಂಬ ದಪ್ಪಗಿರುವಂತಹ ವ್ಯಕ್ತಿಗಳಲ್ಲಿ ಕುತ್ತಿಗೆಯ ಭಾಗದಲ್ಲಿ ಕೂಡ ನಾವು ಈ ಒಂದು Ringworm ಸಮಸ್ಯೆ ಅಂದರೆ ಫಂಗಲ್ ಇನ್ಫೆಕ್ಷನನ್ನು ನಾವು ಕಾಣ್ತೀವಿ. ಈ ಒಂದು ಫಂಗಲ್ ಇನ್ಫೆಕ್ಷನ್ನ ಸಮಸ್ಯೆ ಏನಂದರೆ, ಇದು ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ, ಅಷ್ಟು ಈಸಿಯಾಗಿ ಗುಣಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದಕ್ಕೋಸ್ಕರ ನಾವು ಇವತ್ತು 3 ಮನೆಮದ್ದುಗಳನ್ನು ಅಥವಾ 3 ಟಿಪ್ಸ್ಗಳನ್ನು ಕಲಿತ್ಕೊಳ್ಳೋಣ. ನಮಸ್ಕಾರ, ಔಷಧಿ ಇಲ್ಲದೆ ಹುಷಾರಾಗಿ ಸೀಸನ್ಗೆ ಸ್ವಾಗತ. ನಾನು Dr Naveen Magadum. ಕಾಮನ್ ಆಗಿ Fungal infection ಯಾವ ಭಾಗದಲ್ಲಿ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ನಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ಹೀಟ್ ಜಾಸ್ತಿ ಇರುತ್ತೆ, ಉಷ್ಣತೆ ಜಾಸ್ತಿ ಇರುತ್ತೆ ಮತ್ತು ತೇವಾಂಶ ಜಾಸ್ತಿ ಇರುತ್ತೆ ನೋಡಿ, ಅಂತಹ ಭಾಗಗಳಲ್ಲಿ ಈ ಒಂದು Fungal infection ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾದರೆ ಆ ಭಾಗಗಳು ಯಾವ್ಯಾವು? ನಮ್ಮ ತೊಡೆಯ ಭಾಗ ಆಗಿರ್ಬೋದು, ನಮ್ಮ ಪ್ರೈವೇಟ್ ಪಾರ್ಟ್ನ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಮ ಆರ್ಮ್ಪಿಟ್ ಆಗಿರ್ಬೋದು, ಹೆಣ್ಣು ಮಕ್ಕಳ ಒಂದು ಬ್ರಿಸ್ಟ್ನ ಕೆಳಭಾಗದಲ್ಲಾಗಿರ್ಬೋದು, ದಪ್ಪ ಇರುವಂಥ ವ್ಯಕ್ತಿಗಳಲ್ಲಿ ಅವರ ಕುತ್ತಿಗೆಯ ಭಾಗದಲ್ಲಿ ಕೂಡ ನಾವು ಈ ಒಂದು ಫಂಗಲ್ ಇನ್ಫೆಕ್ಷನನ್ನು ಕಾಣಬಹುದಾಗಿದೆ. ಹಾಗಾದರೆ ಈ ಒಂದು Fungal infection ಸಮಸ್ಯೆಯಿಂದ ಔಷಧಿ ಇಲ್ಲದೇ ಯಾವ ರೀತಿ ಮುಕ್ತಿ ಪಡಿಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ನೋಡೋದಾದರೆ ಆ್ಯಪಲ್ ಸೈಡರ್ ವಿನೆಗರ್. ಹೌದು, ಆ್ಯಪಲ್ ಸೈಡರ್ ವಿನೆಗರ್ ನಮ್ಮ ದೇಹಕ್ಕೆ ತುಂಬ ಉಪಯುಕ್ತವಾಗುವಂಥ ಗುಣಗಳನ್ನು ಹೊಂದಿದೆ. ಅದರ ಜೊತೆಗೆ ಆ್ಯಂಟಿ ಫಂಗಲ್ ಗುಣವನ್ನು ಹೊಂದಿದೆ ಅನ್ನೋದು ಕೂಡ ನೀವೆಲ್ಲರೂ ಕೂಡ ಇವತ್ತು ತಿಳ್ಕೊಳ್ಬೇಕು. ಯಾಕಂದರೆ ಪ್ರತಿನಿತ್ಯ ನೀವು ಆ್ಯಪಲ್ ಸೈಡರ್ ವಿನೆಗರನ್ನು ಬಳಕೆ ಮಾಡೋದ್ರಿಂದ ನೀವು ಫಂಗಲ್ ಇನ್ಫೆಕ್ಷನ್ನಿಂದ, Ringworm ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿಬಹುದು. ಹಾಗಾದರೆ ಈ ಒಂದು ಆ್ಯಪಲ್ ಸೈಡರ್ ವಿನೆಗರನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು? ಯಾವ ರೀತಿ ಅಂದರೆ, ಒಂದು ಗ್ಲಾಸ್ ನೀರಿಗೆ 2 ಟೇಬಲ್ ಸ್ಪೂನ್ನಷ್ಟು ಆ್ಯಪಲ್ ಸೈಡರ್ ವಿನೆಗರನ್ನು ಬೆರೆಸಬೇಕು. ಎರಡನ್ನು ಮಿಕ್ಸ್ ಮಾಡಬೇಕು. ಅದಾದ ನಂತರ ಕಾಟನ್ ಪ್ಯಾಡ್ನಿಂದ ಅಫೆಕ್ಟೆಡ್ ಪಾರ್ಟ್ಗೆ ನೀವು ಪ್ರತಿನಿತ್ಯ 2 ಬಾರಿ ಹಚ್ಕೊಳ್ಳೋದ್ರಿಂದ ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣೋದಕ್ಕೆ ಶುರು ಆಗುತ್ತೆ. Fungal infection ವಾಸಿ ಆಗ್ತಾ ಇರೋದು ನಿಮಗೆ ಕಂಡು ಬರುತ್ತೆ. ಎರಡನೆಯದಾಗಿ ಕೋಕೋನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ. ಹೌದು, ಕೊಬ್ಬರಿ ಎಣ್ಣೆ ಕೂಡ ಆ್ಯಂಟಿ ಫಂಗಲ್ ಗುಣಗಳನ್ನು ಹೊಂದಿದೆ. ಈ ಒಂದು ಕೊಬ್ಬರಿ ಎಣ್ಣೆಯನ್ನು ನಾವು ಪ್ರತಿನಿತ್ಯ ಬಳಕೆ ಮಾಡೋದ್ರಿಂದ Fungal infection ಕೂಡ ಕಡಿಮೆಯಾಗುತ್ತೆ. ಅದರ ಜೊತೆಗೆ ನಮ್ಮ ಚರ್ಮದ ಕಾಂತಿಗೆ ಕೊಬ್ಬರಿ ಎಣ್ಣೆ ತುಂಬ ಉಪಯುಕ್ತವಾಗಿರುವಂಥದ್ದು. ಇದರಿಂದ ನಮ್ಮ ಒಂದು ಚರ್ಮದ ಡಾರ್ಕ್ನೆಸ್ ಆಗಿರ್ಬೋದು, ಒಂದು ಡ್ರೈನೆಸ್ ಆಗಿರ್ಬೋದು, ಇರಿಟೇಷನ್ ಆಗಿರ್ಬೋದು, ಇದೆಲ್ಲ ಕೂಡ ಕಡಿಮೆಯಾಗುತ್ತೆ. ಹಾಗಾಗಿ ನೀವು ಪ್ರತಿನಿತ್ಯ 2ರಿಂದ 3 ಬಾರಿ Ringworm ಇರುವಂತಹ ಜಾಗದಲ್ಲಿ ಅಥವಾ Fungal infection ಜಾಗದಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಈ ಒಂದು Fungal infection ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡಿಬಹುದು. ಮೂರನೆಯದಾಗಿ ನೀವು ಮನೆಯಲ್ಲೇ ತಯಾರಿಸಿಕೊಳ್ಳುವಂತಹ ಮನೆಮದ್ದಾಗಿದೆ. ಇದಕ್ಕೋಸ್ಕರ 3 ಇಂಗ್ರೀಡಿಯೆಂಟ್ಸ್ನ ಅವಶ್ಯಕತೆ ಇದೆ. ಮೊದಲನೆಯದಾಗಿ ಅಲೋವೆರಾ ಜೆಲ್, ಎರಡನೆಯದಾಗಿ ಬೇವಿನ ಎಲೆಗಳು, ಮೂರನೆಯದಾಗಿ ಮೊಸರು. ಹಾಗಾದರೆ ಈ ಒಂದು ಮನೆಮದ್ದನ್ನು ನಾವು ಯಾವ ರೀತಿ ತಯಾರಿಸ್ಕೊಳ್ಬೇಕು? ಯಾವ ರೀತಿ ಅಂದರೆ 2 ಟೀ ಸ್ಪೂನ್ ಅಲೋವೆರಾ ಜೆಲ್ಗೆ 2 ಟೀ ಸ್ಪೂನ್ನಷ್ಟು ಮೊಸರನ್ನು ಬೆರೆಸಬೇಕು. ಅದಾದ ನಂತರ 10ರಿಂದ 15 ಬೇವಿನ ಎಲೆಗಳನ್ನು ತೆಗೆದುಕೊಂಡು ಕುಟ್ಟಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಒಂದು ಪೇಸ್ಟನ್ನು ಅಲೋವೆರಾ ಜೆಲ್ ಮತ್ತು ಮೊಸರಿನ ಮಿಶ್ರಣಕ್ಕೆ ಹಾಕಿ ಬೆರೆಸಬೇಕು. ಅದಾದ ನಂತರ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮೂರನ್ನು ಮಿಕ್ಸ್ ಮಾಡಿದ ನಂತರ ತಯಾರಾಗಿರುವಂತಹ ಪೇಸ್ಟನ್ನು ನಿಮ್ಮ ಒಂದು Fungal infection ಇರುವಂತಹ ಪ್ರದೇಶದಲ್ಲಿ ಪ್ರತಿನಿತ್ಯ 3ರಿಂದ 4 ಬಾರಿ ಹಚ್ಕೊಳ್ಬೇಕು. ಪ್ರತಿ ಬಾರಿ ಹಚ್ಕೊಂಡಾಗಲೂ 10ರಿಂದ 15 ನಿಮಿಷಗಳವರೆಗೆ ಅದನ್ನು ಒಣಗೋದಕ್ಕೆ ಬಿಡಬೇಕು. ಅದಾದ ನಂತರ ಉಗುರು ಬೆಚ್ಚಗಿನ ನೀರಿನಿಂದ ನೀವು ತೊಳೆದುಕೊಳ್ಳೋದ್ರಿಂದ Fungal infection ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡಿಬಹುದಾಗಿದೆ. ಮೊದಲೇ ಹೇಳಿರುವ ಹಾಗೆ Fungal infection ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ, ಅಷ್ಟು ಈಸಿಯಾಗಿ ಗುಣವಾಗುವಂತಹ ಮತ್ತು ಅಷ್ಟು ಈಸಿಯಾಗಿ ವಾಸಿಯಾಗುವಂತಹ ಕಾಯಿಲೆಯಲ್ಲ. ಹಾಗಾಗಿ ಪ್ರಿವೆನ್ಷನ್ ತುಂಬ ಮುಖ್ಯವಾಗಿರುತ್ತೆ. ಹಾಗಾದರೆ ನಾವು ಪ್ರಿವೆನ್ಷನ್ ಅಂದರೆ ಮುಂಜಾಗ್ರತಾ ಕ್ರಮಗಳನ್ನು ಏನೆಲ್ಲ ವಹಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಫಂಗಲ್ ಇನ್ಫೆಕ್ಷನ್ಗೆ ಮುಖ್ಯ ಕಾರಣ ಅಂದರೆ ಮಾಯಿಶ್ಚರ್, ಅಂದರೆ ತೇವಾಂಶ. ಹಾಗಾಗಿ ಯಾವಾಗ ನೀವು ಸ್ನಾನ ಮಾಡ್ತೀರಾ ನೋಡಿ, ಆಗ ಸಂಪೂರ್ಣವಾಗಿ ನಿಮ್ಮ ದೇಹವನ್ನು ನೀವು ಒಣ ಬಟ್ಟೆಯಿಂದ ಒರೆಸ್ಕೊಳ್ಬೇಕು. ಅದು ನಿಮ್ಮ ತೊಡೆ ಭಾಗ ಆಗಿರ್ಬೋದು, ನಿಮ್ಮ ಪ್ರೈವೇಟ್ ಪಾರ್ಟ್ ಆಗಿರ್ಬೋದು, ನಿಮ್ಮ ಆರ್ಮ್ ಪಿಟ್ ಆಗಿರ್ಬೋದು, ಹೆಣ್ಣು ಮಕ್ಕಳಲ್ಲಿ ಬ್ರೀಸ್ಟ್ನ ಕೆಳಭಾಗ ಆಗಿರ್ಬೋದು, ನಿಮ್ಮ ಒಂದು ಕುತ್ತಿಗೆಯ ಭಾಗ ಆಗಿರ್ಬೋದು, ಸಂಪೂರ್ಣವಾಗಿ ನೀವು ಚೆನ್ನಾಗಿ ಒರೆಸ್ಕೊಳ್ಬೇಕು. ಅದಾದ ನಂತರ ನಿಮ್ಮ ದೇಹ ಕಂಪ್ಲೀಟಾಗಿ ಒಣಗಿದ ನಂತರ ಮಾತ್ರ ನೀವು ಬಟ್ಟೆಗಳನ್ನು ಅಥವಾ ಒಳ ಉಡುಪುಗಳನ್ನು ನೀವು ಧರಿಸಬೇಕು. ಈ ರೀತಿ ನೀವು ಪ್ರಿವೆನ್ಷನನ್ನು ತೆಗೆದುಕೊಂಡ್ರೆ ಮಾತ್ರ ಫಂಗಲ್ ಇನ್ಫೆಕ್ಷನ್ನಿಂದ ನೀವು ಬಚಾವಾಗ್ಬೋದು ಮತ್ತು ಮುಕ್ತಿಯನ್ನು ಪಡಿಬಹುದು. ಇದರ ಜೊತೆಗೆ ತುಂಬ ಟೈಟ್ ಆಗಿರುವಂಥ ಬಟ್ಟೆಗಳನ್ನ ಧರಿಸೋದನ್ನು ಕಡಿಮೆ ಮಾಡಬೇಕು. ಅದರಲ್ಲೂ Summer ಸೀಸನ್ನಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ಅತಿಯಾಗಿ ಬೆವರು ಬಿಡೋದ್ರಿಂದ ನಾವು ಸಡಿಲವಾದ ಬಟ್ಟೆಗಳನ್ನ ಧರಿಸೋದು ತುಂಬ ಉಪಯುಕ್ತವಾಗಿರುತ್ತೆ. ತುಂಬ ಟೈಟ್ ಆಗಿರುವಂಥ ಬಟ್ಟೆಗಳನ್ನ ಧರಿಸೋದ್ರಿಂದ ಫಂಗಲ್ ಇನ್ಫೆಕ್ಷನ್ಗೆ ನಾವು ಆಹ್ವಾನ ನೀಡಿದ ರೀತಿಯಲ್ಲಿ ಆಗುತ್ತೆ. ಸೊ ಹಾಗಾಗಿ ಬೇಸಿಗೆಯಲ್ಲಿ ಆದಷ್ಟು ಕಾಟನ್ ಬಟ್ಟೆಗಳನ್ನು, ಸಡಿಲವಾದ ಬಟ್ಟೆಗಳನ್ನ ಧರಿಸೋದಕ್ಕೆ ರೂಢಿ ಮಾಡಿಕೊಳ್ಳಿ. ಇದರ ಜೊತೆಗೆ ಆದಷ್ಟು ಸಿಹಿ ಪದಾರ್ಥಗಳ ಬಳಕೆಯನ್ನು ಕಡಿಮೆ ಮಾಡೋದಕ್ಕೆ ರೂಢಿ ಮಾಡಿಕೊಳ್ಳಿ. ಅದರಲ್ಲೂ ಯಾರಿಗೆಲ್ಲ ಒಂದು Fungal infection ಸಮಸ್ಯೆ ಇದೆ ನೋಡಿ, ತಾವೆಲ್ಲರೂ ಕೂಡ ಸಿಹಿ ಪದಾರ್ಥಗಳ ಬಳಕೆಯನ್ನು ಕಡಿಮೆ ಮಾಡಿ. ಆಯಿಲಿ ಫುಡ್ಗಳನ್ನು ಅಂದರೆ ಎಣ್ಣೆಯಲ್ಲಿ ಕರೆದಿರುವಂಥ ಪದಾರ್ಥಗಳ ಬಳಕೆಯನ್ನು ಆದಷ್ಟು ನೀವು ಕಡಿಮೆ ಮಾಡಿದಲ್ಲಿ Fungal infection ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡಿಬಹುದು. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ಆರೋಗ್ಯವಾಗಿರಿ. ನಮಸ್ಕಾರ.